ಇನ್ಫೋ ಯೂಟ್ಯೂಬ್ ಚಾನಲ್ ಸ್ವಾಗತ. ಈ ವಿಡಿಯೋದಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟಂತೆ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಪ್ರಕಟಣೆಯನ್ನು ಕೊಟ್ಟಿದ್ದಾರೆ. ಅದು 2/8/2024ಕ್ಕೆ ಒಂದು ಪ್ರಕಟಣೆ. ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಆಸಕ್ತರು ಅರ್ಜಿಯನ್ನು ಸಲ್ಲಿಸಬಹುದು. ಅವರು ಏನು ಹೇಳ್ತಾರೆ ಅಂತಂದರೆ, ಬೆಂಗಳೂರು ವಿಶ್ವವಿದ್ಯಾಲಯದ ಸ್ನಾತಕೋತ್ತರ ವಿಭಾಗಗಳು ಮತ್ತು ಜ್ಞಾನ ಭಾರತಿ ಆವರಣ, ಸ್ನಾತಕೋತ್ತರ ಕೇಂದ್ರ, ರಾಮನಗರ, ವಿಶ್ವವಿದ್ಯಾಲಯ ಕಾನೂನು ಕಾಲೇಜು ಹಾಗೂ BA, BSc, BCom honours ಕೋರ್ಸ್ಗಳಿಗೆ ಬೋಧಿಸಲು ಪೂರ್ಣಕಾಲಿಕ ಮತ್ತು ಅರೆಕಾಲಿಕ ಅಂತೇಳಿ ಹೇಳ್ತಾ ಬರ್ತಾರೆ. ಪೂರ್ಣಕಾಲಿಕ ಅಂದರೆ ಒಂದು ವರ್ಷವರೆಗೂ ಇರ್ತಾರೆ. ಅರೆಕಾಲಿಕ ಅಂದರೆ ಮಿಡ್ 4 ತಾಸು, ದಿನಕ್ಕೆ 4 ತಾಸು, ವಾರಕ್ಕೆ 4 ತಾಸು, ಈ ರೀತಿಯಾದಂಥ ಕೆಲಸದಲ್ಲಿ ಇರುವಂಥವ್ರು. ಅವರ ಹುದ್ದೆಗಳನ್ನು ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಎರಡು ಸೆಕ್ಷನ್ ಇದೆ, ಪೂರ್ಣಕಾಲಿಕ ಮತ್ತು ಅರೆಕಾಲಿಕ. UGC ನಿಯಮಾವಳಿಗಳ ಪ್ರಕಾರನೇ PG ಮಾಡಿರಬೇಕು, ನೆಟ್ ಸೆಟ್ ಆಗಿರಬೇಕು, ಇವೆಲ್ಲ ರೂಲ್ಸ್ ಇದೆ. ಆಸಕ್ತರು ಅರ್ಜಿಯನ್ನು ಸಲ್ಲಿಸಬಹುದು ಅಂತ ಕೊಟ್ಟಿದ್ದಾರೆ. ಅದು ಎಲ್ಲಿ ಅಂತಂದರೆ ಬೆಂಗಳೂರು ಯೂನಿವರ್ಸಿಟಿ ಕೊಟ್ಟಿದ್ದಾರೆ. bengaluruuniversity.karnataka.gov.in. ಇಲ್ಲಿ ಹೋಗಿ ನೀವೇನು ಮಾಡಬೇಕಾಗುತ್ತೆ, ಫಾರ್ಮನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ದಾಖಲೆ ಪ್ರತಿಯೊಂದಿಗೆ ಸಂಬಂಧಪಟ್ಟಂಥ ಸ್ನಾತಕೋತ್ತರ ವಿಭಾಗದ ನಿರ್ದೇಶಕರು, ಪ್ರಾಂಶುಪಾಲರು, ಮುಖ್ಯಸ್ಥರು ಅಥವಾ ಸಮನ್ವಯಾಧಿಕಾರಿಗಳು, ಬೆಂಗಳೂರು ವಿಶ್ವವಿದ್ಯಾಲಯ, ಜ್ಞಾನಭಾರತಿ ಆವರಣ, ಬೆಂಗಳೂರು ಇವರಿಗೆ ಏನು ಮಾಡಬೇಕಂತಂದರೆ 17/8/2024ರ ಒಳಗಾಗಿ ನೀವು ಸಲ್ಲಿಸಬೇಕು ಅಂತ ಕೊಟ್ಟಿದ್ದಾರೆ. ನೀವು ಈ ವೆಬ್ಸೈಟಿಗೆ ಹೋದ ತಕ್ಷಣ ನಿಮಗೆ ಎಲ್ಲೆಲ್ಲಿ ಯಾವ್ಯಾವ ವಿಷಯದ ಪೋಸ್ಟ್ ಖಾಲಿ ಇದೆ, ಅತಿಥಿ ಏನು ಪೂರ್ಣಕಾಲಿಕ, ಅರೆಕಾಲಿಕ ಶಿಕ್ಷಕರ ಏನು ಸಹಾಯಕ ಪ್ರಾಧ್ಯಾಪಕರ ಹುದ್ದೆ ಖಾಲಿ ಇದೆ ಗೊತ್ತಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಆ ಒಂದು ವಿಭಾಗಕ್ಕೆ ಸಂಬಂಧಪಟ್ಟಂತೆ ಆ ವಿಭಾಗದ ಹೆಸರು ಹಾಕ್ಕೊಂಡು ನೀವೇನು ಮಾಡಬೇಕಾಗುತ್ತೆ, ಈ ಒಂದು ಅಡ್ರೆಸ್ಸಿಗೆ ನೀವೇನು ಮಾಡಬೇಕು, ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಕೊಟ್ಟಿದ್ದಾರೆ. ಎಲ್ಲ ಅಟೆಸ್ಟೆಡ್ ಡಾಕ್ಯುಮೆಂಟನ್ನು ಕೊಡಬೇಕಾಗುತ್ತೆ. ಆಯ್ಕೆಯಾದ ಅತಿಥಿ ಉಪನ್ಯಾಸಕರು ಬೋಧಿಸಬೇಕಾದಂಥ ವಿಷಯಗಳ ಪಟ್ಟಿ ಮೇಲ್ಕಂಡ ವಿಶ್ವವಿದ್ಯಾಲಯ ವೆಬ್ಸೈಟಲ್ಲಿ ಪ್ರಕಟಿಸಲಾಗಿದೆ ಅದು ಕೊಟ್ಟಿದ್ದಾರೆ. ಅತಿಥಿ ಉಪನ್ಯಾಸಕರು ಯಾವ ಸಬ್ಜೆಕ್ಟ್ ಬೇಕು ಕೊಡಲಾಗಿದೆ ಮತ್ತು ಅರ್ಹ ಅಭ್ಯರ್ಥಿಗಳಿಗೆ ಸಂದರ್ಶನ ದಿನಾಂಕವನ್ನು ತಿಳಿಸಲಾಗುವುದು. ಇನ್ನು ಡೇಟನ್ನು ಕೊಡ್ತಾರೆ ಅಂತ ಕೊಟ್ಟಿದ್ದಾರೆ. ಹೀಗಾಗಿ ಹೆಚ್ಚಿನ ವಿವರಗಳಿಗೆ ಸಂಬಂಧಪಟ್ಟ ವಿಭಾಗದ ಮುಖ್ಯಸ್ಥರನ್ನು ಸಹಿತ ಸಂಪರ್ಕಿಸಬಹುದು ಅಂತ ಕೊಟ್ಟಿದ್ದಾರೆ. ಓಕೆ, ಹೀಗಾಗಿ ಆಸಕ್ತರು ಯಾರಿದ್ದರೆ ಅವರೆಲ್ಲ ಈ ಒಂದು ವೆಬ್ಸೈಟಿಗೆ ಹೋಗಿ, ಜಸ್ಟ್ bengaluruuniversity.karnataka.gov.inಗೆ ಹೋಗಿ ನೀವೇನು ಮಾಡ್ಬೋದು, ಎಲ್ಲ ಡೀಟೇಲನ್ನು ತಗೊಂಡು ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. Okay, thank you.